ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಪಕ್ಷದ ಉಪಾಧ್ಯಕ್ಷರು, ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀಯುತ ಎನ್ ಜಯರಾಮಣ್ಣರವರ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ. ಇವರ ಜನ್ಮದಿನದ ಪ್ರಯುಕ್ತ ಶಂಕರ್ ಮಠ ವಾರ್ಡಿನ ಜನತೆಗೆ ಉಚಿತ ಆರೋಗ್ಯ ತಪಾಸಣೆ, ಕನ್ನಡಕ ವಿತರಣೆ, ನೇತ್ರ ಪರೀಕ್ಷೆ, ಮಹಿಳೆಯರಿಗೆ ವಿಶೇಷ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಇತ್ಯಾದಿ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಸನ್ಮಾನ್ಯ ಕೆ ಗೋಪಾಲಯ್ಯರವರು, ಉಪ ಮಹಾಪೌರರಾದ ಶ್ರೀಮತಿ ಹೇಮಲತಾ ಗೋಪಾಲಯ್ಯ ಹಾಗೂ ಉಪ ಮಹಾಪೌರರು ಜಿಲ್ಲಾಧ್ಯಕ್ಷರಾದ ಹರೀಶ್, ಮಾಜಿ ಶಾಸಕರಾದ ನಲ ನರೇಂದ್ರ ಬಾಬು, ಮಾಜಿ ಶಾಸಕರಾದ ಲಕ್ಷ್ಮೀನಾರಾಯಣ್, ಕ್ಷೇತ್ರದ ವಾರ್ಡ್ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಸ್ನೇಹಿತರು, ಅಭಿಮಾನಿಗಳು, ಹಿತೈಷಿಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಜಯರಾಮಣ್ಣರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಂಕರಮಠ ವಾರ್ಡ್ ಅಧ್ಯಕ್ಷರಾದ ಆರ್ ಮಂಜುನಾಥ್ ರವರು ಮಾತನಾಡಿ ಜಯರಾಮಣ್ಣರವರಿಗೆ
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬೆಂಗಳೂರು ಉತ್ತರ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಹಾಗೂ ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ನಮ್ಮ ಸಹೋದರ ಸಮಾನರಾದ ಶ್ರೀ ಎನ್ ಜಯರಾಮಣ್ಣನವರ 62ನೇ ಜನ್ಮದಿನ ಆಚರಣೆ ಇವತ್ತು. ಆ ಜನ್ಮದಿನ ಆಚರಣೆ ಪ್ರಯುಕ್ತ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ, ತಪಾಸಣಾ ಶಿಬಿರ ಹಾಗೂ ಚಿಕಿತ್ಸಾ ಶಿಬಿರ, ಹೊಸದಾಗಿ ನೇತ್ರ ಪರೀಕ್ಷೆಗೆ ಮತ್ತು ಆಪರೇಷನ್ಗೆ ಹೊಸ ಒಂದು ವಾಹನ ಕೂಡ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಗೋಪಾಲಣ್ಣವರು ಇನ್ನೇನು ಕೆಲವು ಕ್ಷಣಗಳಲ್ಲಿ ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಸ್ತನ ಪರೀಕ್ಷೆ ಬಸ್ ಬಂದಿದೆ ಮಹಿಳೆಯರಿಗೆ, ಹಾಗೂ ECG ಪರೀಕ್ಷೆ ಇದೆ, ಈ BP sugar ಪರೀಕ್ಷೆ ಇದೆ. ಇದೆಲ್ಲ ಪರೀಕ್ಷೆ ಸತತವಾಗಿ ಸುಮಾರು 15 ವರ್ಷಗಳ ಹಿಂದಿನಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಗೋಪಾಲಣ್ಣವರು ಮಾಡ್ಕೊಂಬರ್ತಿದ್ದಾರೆ. ಜಯರಾಮಣ್ಣವರ ಬರ್ತಡೇ ಪ್ರಯುಕ್ತ ಅದು ಮುಂದುವರಿತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ವಾರ್ಡ್ನ ಜನತೆ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಅವ್ರು ಮನವಿ ಮಾಡಿ.
ಒಂದು 3-4 ದಿವಸದಿಂದ ನಮ್ಮೆಲ್ಲ ಶಂಕರಮಠ ವಾರ್ಡ್ ನಂಬರ್ 75ರ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಕರಪತ್ರಗಳನ್ನ ಹಂಚಿದ್ದಾರೆ ಕ್ಯಾಂಪ್ಗೋಸ್ಕರ. ನಾನು ಹೇಳ್ತಾ ಇರೋದು ಶಂಕರಮಠ ವಾರ್ಡ್ ನಂಬರ್ 75ರ ಎಲ್ಲ ಜನ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಾರ್ಡಿನ ಎಲ್ಲ ಜನರು ಈ ಶಿಬಿರದ, ಉಚಿತ ಶಿಬಿರದ ಉಪಯೋಗ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.
ನಿಮ್ಮ ನೆಚ್ಚಿನ ಜಯರಾಮಣ್ಣ ನಾಯಕರಿಗೆ ಒಂದು ಶುಭಾಶಯ ಹೇಳ್ಬಿಟ್ರೆ ವಾರ್ಡ್ನ ಮುಖಂಡರ ಪರವಾಗಿ. ಓಕೆ.
ಶಂಕರಮಠ ವಾರ್ಡ್ ನಂಬರ್ 75 ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಎಲ್ಲ ಕಾರ್ಯಕರ್ತರು ಅದು ಪದಾಧಿಕಾರಿಗಳ ಪರವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀ ಎನ್ ಜಯರಾಮಣ್ಣವರಿಗೆ ಆ ಭಗವಂತ ಆಯುಷ್, ಆರೋಗ್ಯ, ಸೌಭಾಗ್ಯ ಕೊಟ್ಟು ಕಾಪಾಡಲಿ. ಅವರಿಗೆ ಇನ್ನೂ ಹೆಚ್ಚಿನ ಉನ್ನತ ಹುದ್ದೆ ನೀಡಲಿ ಹಾಗೂ ನಿರಂತರವಾಗಿ ಜನಸೇವೆ ಮಾಡುವಂಥ ಶಕ್ತಿ ಆ ಭಗವಂತ ಅವ್ರಿಗೆ ನೀಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.